ನ್ಯಾಯದ ದೇವತೆ ಶನಿ ಮಹಾತ್ಮನ ಅತ್ಯಂತ ಪ್ರಿಯ ರಾಶಿ ಮತ್ತು ಪ್ರತಿಯೊಂದನ್ನು ತಕ್ಕಡಿಯಲ್ಲಿ ಅಳೆದಂತೆ ನಿರ್ಧರಿಸುವ ತುಲಾರಾಶಿಯವರೇ, ನಿಮ್ಮ ಜೀವನವೆಂಬ ತಕ್ಕಡಿ ಕಳೆದ ಕೆಲವು ಕಾಲದಿಂದ ಏರುಪೇರಾಗುತ್ತಿರಬಹುದು. ಆದರೆ ಈ ಫೆಬ್ರವರಿ ತಿಂಗಳು ಆ ತಕ್ಕಡಿಯನ್ನು ಸಮತೋಲನಕ್ಕೆ ತರಲು ಕಾಲವೇ ಸಿದ್ಧಪಡಿಸಿದ ಅಂತಿಮ ತೀರ್ಪು. ತುಲಾ ರಾಶಿಯವರೆಂದರೆ ಕೇವಲ ಸೌಂದರ್ಯದ ಆರಾಧಕರಲ್ಲ, ಅಸ್ತವ್ಯಸ್ತವಾಗಿರುವ ಪರಿಸ್ಥಿತಿಯಲ್ಲೂ ವ್ಯವಸ್ಥೆಯನ್ನು ತರಬಲ್ಲ ಅದ್ಭುತ ರಾಯಭಾರಿಗಳು. ಕಳೆದ ತಿಂಗಳು ನೀವು ಅನುಭವಿಸಿದ ಮಾನಸಿಕ ಸಂಘರ್ಷಗಳು, ಪ್ರೀತಿಪಾತ್ರರಿಂದ ಬಂದ ಟೀಕೆಗಳು ಮತ್ತು ಆರ್ಥಿಕವಾಗಿ ನೀವು ಎದುರಿಸಿದ ಅನಿಶ್ಚಿತತೆಗೆ ಈ 2026ರ ಫೆಬ್ರವರಿ ತಿಂಗಳು ಒಂದು ಗೇಮ್ ಚೇಂಜರ್ ಆಗಲಿದೆ. ನಿಮ್ಮ ಈ ತಾಳ್ಮೆಯೇ ನಿಮಗೆ ಸಿಂಹಾಸನ ಏರಿಸಲಿದೆಯಾ ಅಥವಾ ನಿಮ್ಮ ಅತಿಯಾದ ಔದಾರ್ಯವೇ ನಿಮ್ಮನ್ನು ನ್ಯಾಯಾಂಗದ ಕಟಕಟೆಯಲ್ಲಿ ನಿಲ್ಲಿಸಲಿದೆಯಾ? ಗ್ರಹಗಳ ಈ ಮಹಾಯುದ್ಧದಲ್ಲಿ ನಿಮ್ಮ ಹಣೆಬರಹ ಹೇಗೆ ಬದಲಾಗಲಿದೆ ಎನ್ನುವ ರಹಸ್ಯವನ್ನು ಈಗ ಬಹಿರಂಗಪಡಿಸಲಿದ್ದೇನೆ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಮುನ್ನ ನಿಮ್ಮ ಜೀವನದ ಎಲ್ಲಾ ಅಡೆತಡೆಗಳು ಭಸ್ಮವಾಗಿ ಮಹಾಲಕ್ಷ್ಮಿಯ ಪರಿಪೂರ್ಣ ಕೃಪೆ ನಿಮ್ಮ ಮೇಲಿರಲು ಈ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಬರೆಯಿರಿ. ನಿಮ್ಮ ಈ ಒಂದು ಸಕಾರಾತ್ಮಕ ಶಬ್ದ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಿಷ್ಠಗೊಳಿಸಲಿದೆ. ಆದರೆ ತುಲಾರಾಶಿಯವರೇ, ಈ ಪ್ರಗತಿಯ ಹಾದಿಯಲ್ಲಿ ಒಂದು ಅದೃಶ್ಯ ಸುನಾಮಿಯಂತಹ ಸವಾಲು ನಿಮ್ಮ ಜೀವನದ ನೆಮ್ಮದಿಯನ್ನು ಕೆಡಿಸಲು ಹೊಂಚು ಹಾಕುತ್ತಿದೆ. ಗ್ರಹಗಳ ಅತ್ಯಂತ ಸೂಕ್ಷ್ಮ ವಿಶ್ಲೇಷಣೆಯ ಪ್ರಕಾರ ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಅತ್ಯಂತ ಆತ್ಮೀಯ ಮಿತ್ರ ಅಥವಾ ವ್ಯವಹಾರದ ಪಾಲುದಾರರೊಬ್ಬರು ನಿಮ್ಮ ಸಹಿಯನ್ನು ದುರ್ಬಳಕೆ ಮಾಡಿಕೊಂಡು ಅಥವಾ ನಿಮ್ಮ ಹೆಸರಿನಲ್ಲಿ ಅಕ್ರಮ ಸಾಲವನ್ನು ಪಡೆದು ನಿಮ್ಮನ್ನು ಕಾನೂನಿನ ಸುಳಿಗೆ ಸಿಲುಕಿಸುವ ಪಿತೂರಿ ನಡೆಸುತ್ತಿದ್ದಾರೆ. ನೀವು ಯಾರನ್ನು ನಿಮ್ಮ ಬೆನ್ನೆಲುಬು ಎಂದು ನಂಬಿದ್ದೀರೋ ಅದೇ ವ್ಯಕ್ತಿ ನಿಮ್ಮನ್ನು ನಡುಹಾದಿಯಲ್ಲಿ ಬಿಟ್ಟು ಕೈತೊಳೆದುಕೊಳ್ಳುವ ಸಾಧ್ಯತೆ ಇದೆ. ಈ ಪಾಲುದಾರಿಕೆಯ ವಂಚನೆಯ ಸವಾಲು ನಿಮ್ಮನ್ನು ಆರ್ಥಿಕವಾಗಿ ಶೂನ್ಯಕ್ಕೆ ತಳ್ಳಬಹುದು. ಯಾರ ಮುಂದೆ ನಿಮ್ಮ ಬ್ಯಾಂಕಿಂಗ್ ಪಾಸ್ವರ್ಡ್ ಹಂಚಿಕೊಳ್ಳಬೇಕು ಮತ್ತು ಯಾವ ಪತ್ರಕ್ಕೆ ಕಣ್ಣು ಮುಚ್ಚಿ ಸಹಿ ಹಾಕಬೇಕು ಎನ್ನುವ ವಿಷಯದಲ್ಲಿ ನೀವು ಈ ತಿಂಗಳು ಅತ್ಯಂತ ಕಟುವಾದ ಶಿಸ್ತನ್ನು ಪಾಲಿಸಬೇಕಾಗುತ್ತದೆ. ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬಂದರೆ ಫೆಬ್ರವರಿ ತಿಂಗಳು ನಿಮಗೆ ಒಂದು ರಾಜಮರ್ಯಾದೆಯನ್ನು ಹೊತ್ತು ತರುತ್ತಿದೆ. ಉದ್ಯೋಗದಲ್ಲಿರುವವರಿಗೆ ತಿಂಗಳ ದ್ವಿತೀಯಾರ್ಧದಲ್ಲಿ ಅಂದರೆ ಫೆಬ್ರವರಿ 15ರ ನಂತರದ ಕಾಲ ಅತ್ಯಂತ ಉನ್ನತ ಮಟ್ಟದ ಯಶಸ್ಸನ್ನು ತರಲಿದೆ. ಬಹಳ ದಿನಗಳಿಂದ ನೀವು ಕನಸು ಕಂಡಿದ್ದ ವಿದೇಶಿ ನಿಯೋಜನೆ, ಇಂಟರ್ನ್ಯಾಷನಲ್ ಅಸೈನ್ಮೆಂಟ್ ಅಥವಾ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಉನ್ನತ ಹುದ್ದೆ ಸಿಗುವ ಯೋಗ ಪ್ರಬಲವಾಗಿದೆ. ಮೇಲಾಧಿಕಾರಿಗಳು ನಿಮ್ಮ ಸಂಯಮ ಮತ್ತು ಕಾರ್ಯದಕ್ಷತೆಯನ್ನು ಕಂಡು ನಿಮಗೆ ಟೀಮ್ ಲೀಡರ್ ಅಥವಾ ಮುಖ್ಯಸ್ಥನ ಜವಾಬ್ದಾರಿಯನ್ನು ನೀಡಲಿದ್ದಾರೆ. ಆದರೆ ವೀಕ್ಷಕರೇ, ಕಚೇರಿಯಲ್ಲಿ ನಿಮ್ಮನ್ನು ಹಣಿಯಲು ಹೊಂಚು ಹಾಕುವ ಗುಂಪು, ನಿಮ್ಮ ವಿರುದ್ಧ ಲೈಂಗಿಕ ಕಿರುಕುಳ ಅಥವಾ ಆಡಳಿತಾತ್ಮಕ ಲೋಪದ ಸುಳ್ಳು ದೂರುಗಳನ್ನು ನೀಡುವ ಸಾಧ್ಯತೆಯಿದೆ. ಆದ್ದರಿಂದ ನಿಮ್ಮ ನಡವಳಿಕೆ ಅತ್ಯಂತ ಗಂಭೀರವಾಗಿರಲಿ. ವ್ಯಾಪಾರಸ್ಥರಿಗೆ ಈ ತಿಂಗಳು ಬಟ್ಟೆ, ಆಭರಣ ಮತ್ತು ಅಲಂಕಾರಿಕ ವಸ್ತುಗಳ ವ್ಯಾಪಾರದಲ್ಲಿ ನಿರೀಕ್ಷೆಗೂ ಮೀರಿದ ಲಾಭ ಸಿಗಲಿದೆ. ವೀಕ್ಷಕರೇ, ನಿಮ್ಮ ಉದ್ಯೋಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಬೇಕೆಂದು ನೀವು ಬಯಸುವುದಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಆರ್ಥಿಕ ಸ್ಥಿತಿಯ ಬಗ್ಗೆ ಹೇಳುವುದಾದರೆ, ತುಲಾ ರಾಶಿಯವರ ಪಾಲಿಗೆ ಈ ತಿಂಗಳು ಧನವೃಷ್ಟಿಯ ಕಾಲ. ಯಾವುದೋ ಮರೆತು ಹೋದ ಹಳೆಯ ಹೂಡಿಕೆ ಅಥವಾ ಶೇರ್ ಮಾರ್ಕೆಟ್ನಲ್ಲಿ ನೀವು ಹೂಡಿದ್ದ ಸಣ್ಣ ಮೊತ್ತ ಇಂದು ಲಕ್ಷಾಂತರ ರೂಪಾಯಿಗಳ ಲಾಭವಾಗಿ ನಿಮ್ಮ ಕೈ ಸೇರಲಿದೆ. ಇದರಿಂದ ನಿಮ್ಮ ಹಳೆಯ ಎಲ್ಲಾ ಸಾಲಬಾಧೆಗಳು ಕರ್ಪೂರದಂತೆ ಮಾಯವಾಗಲಿವೆ. ಹಣಕಾಸಿನ ಸ್ಥಿತಿಯು ಎಷ್ಟು ಸದೃಢವಾಗಲಿದೆ ಎಂದರೆ, ನೀವು ಹೊಸ ಸ್ವಂತ ಮನೆ ಅಥವಾ ಭೂಮಿ ಖರೀದಿಸಲು ಮುಂಗಡ ಹಣ ಪಾವತಿಸಲಿದ್ದೀರಿ. ಆದರೆ ವೀಕ್ಷಕರೇ, ಇಲ್ಲಿ ಒಂದು ಎಚ್ಚರಿಕೆ ಇದೆ. ಈ ತಿಂಗಳು ನೀವು ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿ ಜೂಜು ಅಥವಾ ಲಕ್ಕಿ ಡ್ರಾ ಅಂತಹ ವಿಷಯಗಳಲ್ಲಿ ದೊಡ್ಡ ಮೊತ್ತದ ಹಣವನ್ನು ಕಳೆದುಕೊಳ್ಳುವ ಅಪಾಯವಿದೆ. ಉದಾರತನದ ಹೆಸರಿನಲ್ಲಿ ಯಾರಿಗೂ ಹತ್ತಿರದ ಸಂಬಂಧಿಗಳಿಗೆ ದೊಡ್ಡ ಸಾಲ ನೀಡಬೇಡಿ, ಅದು ಮರಳಿ ಬರುವ ಯೋಗವಿಲ್ಲ. ಕುಟುಂಬ ಮತ್ತು ಸಂಬಂಧಗಳ ವಿಚಾರದಲ್ಲಿ ಈ ತಿಂಗಳು ಒಂದು ಪ್ರೇಮ ಕಾವ್ಯದಂತೆ ಇರಲಿದೆ. ಅವಿವಾಹಿತರಿಗೆ ಈ ತಿಂಗಳು ಮನಸ್ಸಿಗೆ ಒಪ್ಪುವಂತಹ ಅತ್ಯಂತ ಶ್ರೀಮಂತ ಮನೆತನದಿಂದ ವಿವಾಹ ಪ್ರಸ್ತಾಪಗಳು ಬರಲಿವೆ. ದಾಂಪತ್ಯ ಜೀವನದಲ್ಲಿ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೂ ಪ್ರೀತಿ ಮರುಕಳಿಸಲಿದೆ. ಆದರೆ ಮಕ್ಕಳ ವಿಚಾರದಲ್ಲಿ ನೀವು ಸ್ವಲ್ಪ ಕಟ್ಟುನಿಟ್ಟಿನ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಅವರ ಸ್ನೇಹ ವಲಯದ ಮೇಲೆ ನಿಗಾ ಇರಲಿ. ಹಿರಿಯರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ವಿಶೇಷವಾಗಿ ತಾಯಿಯವರ ಆರೋಗ್ಯಕ್ಕಾಗಿ ಅನಿರೀಕ್ಷಿತವಾಗಿ ಆಸ್ಪತ್ರೆಗೆ ಅಲೆಯುವ ಸಂದರ್ಭ ಎದುರಾಗಬಹುದು. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಹಳೆಯ ಆಸ್ತಿ ವಿಚಾರವಾಗಿ ತಲೆಮಾರಿನ ಜಗಳಗಳು ಕೊನೆಗೊಂಡು ನೆಮ್ಮದಿ ನೆಲೆಸಲಿದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ಕಿಡ್ನಿ ಅಥವಾ ಮೂತ್ರಕೋಶದ ಸಮಸ್ಯೆ ಮತ್ತು ಸೊಂಟದ ನೋವಿನ ಬಗ್ಗೆ ಜಾಗ್ರತೆ ವಹಿಸಬೇಕು. ಅತಿಯಾದ ಮಾನಸಿಕ ಒತ್ತಡವು ನಿಮ್ಮ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಆದ್ದರಿಂದ ಪ್ರತಿದಿನ ಓಂಕಾರ ಪಠಣ ಅಥವಾ ಪ್ರಾಣಾಯಾಮ ಮಾಡುವುದು ಅತ್ಯಗತ್ಯ. ವಾಹನ ಚಾಲನೆ ಮಾಡುವಾಗ ಅತೀವ ಎಚ್ಚರಿಕೆ ಇರಲಿ. ಅದರಲ್ಲೂ ಶುಕ್ರವಾರದ ದಿನಗಳಲ್ಲಿ ದೂರದ ಪ್ರಯಾಣ ಮಾಡುವುದು ಅನಿವಾರ್ಯವಲ್ಲದಿದ್ದರೆ ತಪ್ಪಿಸಿ. ಹವಾಮಾನ ಬದಲಾವಣೆಯಿಂದಾಗಿ ಸಣ್ಣಪುಟ್ಟ ಸೋಂಕುಗಳು ಕಾಡಬಹುದು. ಆಹಾರದ ಮೇಲೆ ಹತೋಟಿ ಇರಲಿ. ಈಗ ನಿಮ್ಮ ಮುಂದೆ ಇರುವ ಆ ಪಾಲುದಾರಿಕೆಯ ವಂಚನೆಯ ಸವಾಲಿಗೆ ಪರಿಹಾರ ಏನು ಎನ್ನುವುದನ್ನು ತಿಳಿಯೋಣ. ವೀಕ್ಷಕರೇ, ಈ ಶತ್ರುಗಳ ಸಂಚನ್ನು ಪುಡಿಪುಡಿ ಮಾಡಲು ಮತ್ತು ನಿಮ್ಮ ಅದೃಷ್ಟದ ಬಲ ಹೆಚ್ಚಿಸಲು ಈ ತಿಂಗಳ ಪ್ರತಿ ಶುಕ್ರವಾರದಂದು ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಿಳಿ ಬಣ್ಣದ ಹೂವುಗಳಿಂದ ಪೂಜೆ ಮಾಡಿಸಿ ಮತ್ತು ಕುಂಕುಮಾರ್ಚನೆ ಮಾಡಿಸಿ. ಪ್ರತಿದಿನ ಬೆಳಗ್ಗೆ ಶ್ರೀ ಸೂಕ್ತ ಅಥವಾ ಮಹಾಲಕ್ಷ್ಮಿ ಅಷ್ಟಕ ಪಠಿಸಿ. ಬಡ ಸ್ತ್ರೀಯರಿಗೆ ಅಥವಾ ವಿಧವೆಯರಿಗೆ ಬಿಳಿ ಬಣ್ಣದ ಬಟ್ಟೆ ಅಥವಾ ಅಕ್ಕಿಯನ್ನು ದಾನ ಮಾಡುವುದರಿಂದ ನಿಮ್ಮ ಜಾತಕದ ಶುಕ್ರದೋಷ ನಿವಾರಣೆಯಾಗಿ ನಿಮಗೆ ಮೋಸ ಮಾಡುವವರ ಮುಖವಾಡ ಕಳಚುತ್ತದೆ. ಇದು ನಿಮ್ಮ ಸುತ್ತ ಒಂದು ದೈವಿಕ ರಕ್ಷಣಾ ಕವಚವನ್ನು ನಿರ್ಮಿಸಿ ನಿಮಗೆ ಜಯ ತಂದುಕೊಡುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ನಿಜಕ್ಕೂ ಕ್ಯೂರಿಯಾಸಿಟಿ ಮತ್ತು ರೋಮಾಂಚನ ಉಂಟು ಮಾಡಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ.
ನಿಮ್ಮ ತುಲಾರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಜಾಗೃತರಾಗಲು ಸಹಾಯ ಮಾಡಿ. ಮರೆಯದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಬೆಂಬಲ ನೀಡಿ. ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಮಸ್ಕಾರ.